ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ಹೇರ್ ಆಯಿಲ್ ಮಾಡ್ತಾಯಿದ್ದೀನಿ. ತುಂಬ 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 ಬೆನಿಫಿಟ್ ಇದೆ ಈ ಆಯಿಲನ್ನು ನಮ್ಮ ತಲೆಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ. ಅದೆಲ್ಲ ಏನು ಬೆನಿಫಿಟ್ಟು ಅಂತ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಲಾಸ್ಟಲ್ಲಿ ನಮಗೆ ಒಂದು ಕಷಾಯ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೀವು ನೋಡಿ. ಫಸ್ಟು ನಾನಿಲ್ಲಿ ಇವಾಗ ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ತುಂಬಾ ಬೆನಿಫಿಟ್ ಜಾಸ್ತಿ ಇರೋದು. ಹಾಗೆಯೇ ನಾನು ನಿಮ್ಗೆ ಮೊದಲೇ ಹೇಳ್ತಾ ಇದ್ದೆ, ಆಯಿಲ್ ಮಾಡಬೇಕಾದ್ರೆ ನಾನು ಅಜ್ಜಿ ರೀತಿಯಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಕೆಲವೊಂದು ಪುಸ್ತಕಗಳನ್ನು ಓದಿರ್ತೀನಿ, ಕೆಲವೊಂದು ಪೇಪರಲ್ಲಿ ಅಥವಾ ತರಂಗಗಳಲ್ಲಿ ಬಂದಿರುವಂಥ ಕೂದಲಿನ ಬಗ್ಗೆ ಏನು ಮಾಹಿತಿ ಇದೆ ಅದನ್ನೆಲ್ಲ ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ಬರೆದಿಟ್ಕೊಂಡಿರ್ತೀನಿ. ಆ ನಂತರದಲ್ಲಿ ಈ ರೀತಿ ಆಯಿಲ್ನ ನಾನು ರೆಡಿ ಮಾಡಿಕೊಂಡು ನನ್ನ ತಲೆಗೆ ಅಪ್ಲೈ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಒಂದು ಬೆಸ್ಟ್ ಅಂತ ಆಯಿಲ್ ಅಂತಂದರೆ ಪುದೀನ ಆಯಿಲ್. ಇದೆಲ್ಲ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಪುದೀನ ಎಲೆಗಳನ್ನು ಅಥವಾ ಪುದೀನ ಕಟ್ಟಲ್ಲಿ ಒಂದು ಕಾಲು ಭಾಗದಷ್ಟು ಕಟ್ಟು ತೊಗೊಂಡು, ಅಂದರೆ 2 ಹಿಡಿ ಅಷ್ಟು ತೊಗೊಂಡು ಇದನ್ನು ತೊಳೆದುಬಿಟ್ಟು ಒಣಗಿ ಹಾಕೊಳ್ಳೋಣ. ಒಂದು ಅರ್ಧ ಗಂಟೆ ಒಣಗಬೇಕು. ಅದರಲ್ಲಿರುವ ನೀರಿನಂಶ ನಾವೇನು ತೊಳೆದಿರ್ತೀವಲ್ಲ ಅದು ತೇವಾಂಶ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಒಂದು ಅರ್ಧ ಗಂಟೆ ಹಾಗೆ ಫ್ಯಾನ್ಗಳಿಗೆ ಆರ ಹಾಕ್ರಿ. ಅದಾದ ನಂತರ ನೀರಿನಂಶ ಎಲ್ಲ ಹೋದಾದಮೇಲೆ ಇದನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ಮುಟ್ಟಿದ್ರೆ ನಿಮಗೆ ತೇವ ತೇವ ಅದರಲ್ಲಿ ಇರಬಾರ್ದು, ಅದರ ರಸ ಮಾತ್ರ ನಮ್ಗೆ ಬೇಕಾಗುತ್ತೆ. ಇವಾಗ ನಾನು ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ನೀರು ಗೀರು ಏನು ಮುಟ್ಸೋ ಹಾಗಿಲ್ಲ, ಹಾಗೆ ತರಿ ತರಿಯಾಗಿ ಇದನ್ನು ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ಕುಟಾಣಿ ಇತ್ತಂದರೆ ಅದರಲ್ಲೂ ಕೂಡ ಜಜ್ಕೊಂಡ್ರೆ ಸಾಕು, ಅದರ ರಸ ಏನಿರುತ್ತಲ್ಲ ಅದರ ರಸ ಬೇಕಾಗುತ್ತೆ. ಪುದೀನ ಎಣ್ಣೆ ಹಚ್ಚೋದ್ರಿಂದ ತುಂಬ ಬೆನಿಫಿಟ್ ಜಾಸ್ತಿ ಇದೆ. ಯಾಕೆ ಅಂತಂದರೆ ಪುದೀನ ಎಲೆಗಳಿಂದ ಅರೋಮಾ ಥೆರಪಿಯನ್ನು ಮಾಡ್ತಾರೆ. ಪುದೀನ ಎಸೆನ್ಷಿಯಲ್ ಆಯಿಲ್ ಅಂಥೇಳಿ ಮೆಡಿಕಲ್ ಸ್ಟೋರೊಳಗೆ ಸಿಗುತ್ತೆ. ಅದು ತುಂಬ ಕಾಸ್ಟ್ಲಿ. ಅದನ್ನು ತಂದುಬಿಟ್ಟು ನೀರೊಳಗೆ ಒಂದೆರಡು ಡ್ರಾಪ್ಸ್ ಹಾಕಿ ಅರೋಮಾ ಥೆರಪಿ ಒಳಗಡೆ ಈ ಒಂದು ಎಸೆನ್ಷಿಯಲ್ ಆಯಿಲು ಯೂಸ್ ಆಗುತ್ತೆ. ಲ್ಯಾವೆಂಡರ್ ಎಣ್ಣೆ ಇರ್ಬೋದು, ಟಿಟಿ ಟ್ರೀ ಎಣ್ಣೆ ಇರ್ಬೋದು, ನಿಂಬೆ ಹಣ್ಣಿಂದ ಇದು ಇರ್ಬೋದು, ಪುದೀನ ಎಣ್ಣೆ ಇರ್ಬೋದು, ಪ್ರತಿಯೊಂದು ಕೂಡ ಆಯಿಲನ್ನು ರೆಡಿ ಮಾಡಿಕೊಂಡು ನಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅದು ಕಾಸ್ಟ್ಲಿ. ಮತ್ತು ಎಸೆನ್ಷಿಯಲ್ ಆಯಿಲು ಕೂಡ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಅದರ ಬದಲಾಗಿ ಬೆನಿಫಿಟ್ ಅಂತೂ ಪುದೀನ ಎಲೆಗಳು ಇರೋದ್ರಿಂದ ಪುದೀನ ಎಲೆಗಳನ್ನು ನಾವು ಯಾಕೆ ಬಳಸಿ ಎಣ್ಣೆ ಮಾಡ್ಕೋಬಾರ್ದು? ಅದರಿಂದ ಮಸಾಜ್ ಕೊಡೋದ್ರಿಂದ ಏನಾಗುತ್ತೆ, ದೇಹಕ್ಕೆ ವಿಶ್ರಾಂತಿ, ದೇಹ ಒತ್ತಡ ಏನು ಇದು ಎಣ್ಣೆ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಮೆದುಳಿನ ಕಾರ್ಯವನ್ನು ಜಾಸ್ತಿ ಮಾಡುತ್ತೆ, ಜ್ಞಾಪಕ ಶಕ್ತಿಯನ್ನು ಉತ್ತಮಗೊಳಿಸುತ್ತೆ. ಮತ್ತು ನಿದ್ರೆ, ಮೇನಾಗಿ ನಿದ್ರೆ ಅನ್ನೋದು ಎಲ್ಲರಿಗೂ ಇಂಪಾರ್ಟೆಂಟ್. ಹಾಗಾಗಿ ನಿದ್ರೆ ಬರೋ ಹಾಗೆ ಮಾಡುತ್ತೆ ಇದು. ನಾನಿವಾಗ ಪುದೀನ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ 2 ಸ್ಪೂನಷ್ಟು ಕಲೋಂಜಿ ಹಾಕ್ಕೊಂಡಿದ್ದೀನಿ, 2 ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ ಎಣ್ಣೆ ಒಳಗಡೆ. ಇದು ತೆಂಗಿನ ಎಣ್ಣೆ ಬಳಸ್ತಾ ಇರೋದು. ನಿಮ್ಗೆ ಬೇಕಂತಂದರೆ ಎಳ್ಳೆಣ್ಣೆ ಕೂಡ ಹಾಕ್ಬೋದು. ಎಳ್ಳೆಣ್ಣೆ ಸ್ವಲ್ಪ ಮಂದ ಬರುತ್ತೆ, ದಪ್ಪ ಬರುತ್ತೆ, ನಮ್ಗೆ ಹಗುರವಾಗಿರೋದಿಲ್ಲ. ನೆಕ್ಸ್ಟ್ ಡೇ ಮಸಾಜ್ ಮಾಡಿ ನೆಕ್ಸ್ಟ್ ಡೇ ಆವತ್ತಿನ ದಿನವೇ ಸ್ನಾನ ಮಾಡಬೇಕು ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾ ಇದಕ್ಕೆ ಎಳ್ಳೆಣ್ಣೆ ಬಳಸಿಲ್ಲ, ಸ್ವಲ್ಪ ದಪ್ಪ ಬರುತ್ತೆ ಅಂದ್ಕೊಂಡು. ಬೇಕು ಅಂದವರು 2 ಸ್ಪೂನ್ ಹಾಕೋಬೋದು ಇದರಲ್ಲಿ. ಅದು ಕೂಡ ಎಳ್ಳೆಣ್ಣೆ ಬಳಸೋದ್ರಿಂದ ಕೂಡ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದಾಯ್ತಲ್ಲ, ಇದನ್ನು ನಾನು ಒನ್ ಡೇ ಹಾಗೇ ಬಿಟ್ಬಿಡ್ತೀನಿ, ಎಳೆ ಬಿಸಿಲಿಗೆ ಬಿಟ್ಟಿರ್ತೀನಿ. ಮಧ್ಯ ಮಧ್ಯದಲ್ಲಿ 3ರಿಂದ 4 ತಾಸು ಆದ ನಂತರ ಒಂದು ಸಲ ಕೈ ಆಡಿಸ್ತಾ ಇರ್ರಿ. ಅದರಿಂದ ಏನಾಗುತ್ತೆ, ಫ್ಲೇವರು ಅದರ ರಸ ಎಲ್ಲ ಎಣ್ಣೆ ಒಳಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ನೆಕ್ಸ್ಟ್ ಡೇ ಇದನ್ನು ನಾವು ಎಣ್ಣೆನ ಕಾಯಿಸ್ಕೋಬೇಕಾಗತ್ತೆ. ಎಣ್ಣೆ ಕಾಯಿಸ್ಕೋಬೇಕಾದ್ರೂ ಅಷ್ಟೇ, ಫಸ್ಟು ನಾವು ಇದನ್ನು ಸೋಸ್ಕೊಂಡು ಕಾಯಿಸ್ಬೋದು ಒಂದು, ಇಲ್ಲ ಅಂತಂದರೆ ಕಾಸಿದ ಮೇಲೆ ನಾವು ಸೋಸ್ಕೋಬೋದು. ನಾನು ಫಸ್ಟ್ ಯಾಕೆ ಎಲ್ಲವನ್ನು ಕಾಯಿಸಿದ ನಂತರ ಇದಕ್ಕೆ ಸೋಸ್ಕೊಳ್ತಾ ಇದ್ದೀನಿ ಅಂದರೆ, ಕಲೋಂಜಿ ಮತ್ತು ಮೆಂತ್ಯ ಕಾಳುಗಳನ್ನು ಹಾಕಿದ್ರಿಂದ ಅದು ಒಂದು ಕಾಳಾಗಿರೋದ್ರಿಂದ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಕಾಯಿಸೋದ್ರಿಂದ ಅದರ ಫ್ಲೇವರ್ ಬಿಡುತ್ತೆ, ಅದರ ಅಂಶ ಎಲ್ಲ ಬಿಡುತ್ತೆ. ಹಾಗಾಗಿ ನಾನು ಕಾಯಿಸ್ಕೊಂಡಾದ ನಂತರ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಸುವಾಸನೆ ಭರಿತವಾದಂಥ ತೈಲಗಳನ್ನು ತಲೆಗೆ ಅಪ್ಲೈ ಮಾಡೋದ್ರಿಂದ ಬೆನಿಫಿಟ್ ತುಂಬಾ ಸಿಗುತ್ತೆ ನಮಗೆ. ಹಾಗೆಯೇ ಇಲ್ಲಿ ಕಷಾಯ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರು ತಗೊಳ್ಳಿ, ಅದು ಚೆನ್ನಾಗಿ ಕುದಿಬೇಕು. ಅದಾದ ನಂತರ ನೀವು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡಾದ ನಂತರ 2 ಚಿಟಿಕೆಯಷ್ಟು ನಾನು ಇದಕ್ಕೆ ಟೀ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಕುದೀತಾ ರಸ ಬಿಡಬೇಕು. ಅದಾದ ನಂತರ ಅರ್ಧ ತುರಿ ಅಂದರೆ ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಶುಂಠಿ ತುರ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ರಸ ಎಲ್ಲ ಬಿಟ್ಟಾದ ನಂತರದಲ್ಲಿ ಇದೆಲ್ಲ ಕುದೀತಾ ಇದೆ ಅಂದಾಗ ನಾನು ಪುದೀನ ಎಲೆಗಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬೆಳಗ್ಗೆ ಮುಂಚೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು, ಮನಸ್ಸಿಗೆ ಶಾಂತಿ ಸಿಗುತ್ತೆ, ಇಡೀ ದಿನ ಆ್ಯಕ್ಟಿವ್ ಆಗಿರ್ತೀವಿ, ಜೊತೆಗೆ ಜೀರ್ಣಕ್ರಿಯೆಗೂ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಒಂದು ಪುದೀನ ಎಲೆ ಹಾಕಿದ ತಕ್ಷಣ ಪ್ಲೇಟನ್ನು ಮುಚ್ಚಿಬಿಡಿ, ಫ್ಲೇಮನ್ನು ಆಫ್ ಮಾಡಿಬಿಡಿ. ಅದಾದ ನಂತರ ಅದರದೇ ಫ್ಲೇವರ್ ಅಲ್ಲಿ ಅದರದೇ ಆದಂತಹದ್ದು ಎಲ್ಲ ಬಿಟ್ಕೊಂಡಾದ ನಂತರ ನಾವೇನು ಮಾಡಬೇಕಾಗತ್ತೆ, ಇದನ್ನು ಉಗುರು ಬೆಚ್ಚಂಗಿರಬೇಕಾದ್ರೇ ಒಂದು ಲೋಟದಲ್ಲಿ ಸೋಸ್ಕೊಂಡು ಅರ್ಧ ಟೀ ಸ್ಪೂನ್ ಆಗುವಷ್ಟು ಲಿಂಬೆ ರಸವನ್ನು ಮಿಕ್ಸ್ ಮಾಡಿಬಿಟ್ಟು ಬಿಸಿ ಬಿಸಿ ಇರಬೇಕಾದ್ರೇ ಕುಡಿಬೇಕಾಗತ್ತೆ. ಇದರಿಂದ ಮನಸ್ಸಿಗೆ ಆರಾಮ್ ಅನಿಸುತ್ತೆ, ಹಾಯ್ ಅನಿಸುತ್ತೆ, ಇಡೀ ದಿನ ಆ್ಯಕ್ಟಿವ್ ಆಗಿರ್ತೀರ, 100% ವರ್ಕ್ ಆಗುತ್ತೆ. ಗ್ರೀನ್ ಟೀ ಯಾವ ರೀತಿಯಲ್ಲಿ ಕುಡಿತೀವಲ್ಲ ಸೇಮ್ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು.
ಎಣ್ಣೆ ರೆಡಿಯಾಗಿದೆ ನೋಡಿ, ಯಾವ ರೀತಿಯಾಗಿ ಗ್ರೀನ್ ಕಲರ್ ಬಂದಿದೆ ಅಂತೇಳಿ. ಇದನ್ನು ನಾನು ಬಟ್ಟೆಯಿಂದ ಸೋಸ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಪೇಪರಲ್ಲಿ ಬಂದಿರುವಂಥ ಅರೋಮಾ ಥೆರಪಿ ಬಗ್ಗೆ ಓದ್ಬಿಟ್ಟು ನನಗೆ ನಿಜವಾಗ್ಲೂ ಖುಷಿ ಆಯಿತು. ಆ ಒಂದು ಎಣ್ಣೆನ ಅಂದರೆ ಪುದೀನ ಬೆನಿಫಿಟ್ ಬೇಕು ಅಂದ್ಕೊಂಡೆ ನಾನು ಪುದೀನ ಆಯಿಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ 100% ಇದು ವರ್ಕ್ ಆಗೇ ಆಗುತ್ತೆ, ತುಂಬಾ ಬೆನಿಫಿಟ್ ಇದೆ. ನಿಜವಾಗ್ಲೂ ಎಲ್ಲ ವಿಷಯವನ್ನು ನಾನು ಒಟ್ಟಿಗೆ 3 ನಿಮಿಷದಲ್ಲಿ ಹೇಳಲಿಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಎಣ್ಣೆ ಏನು ರೆಡಿಯಾಗಿದೆ ಅದನ್ನು ಬಟ್ಟೆಯಿಂದ ಸೋಸ್ಕೊಂಡಿದ್ದೀನಿ. ತುಂಬ ಬೆನಿಫಿಟ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮ್ಮ ಕೂದಲಿಗೆ ಗ್ರೋತಿಗೆ ತುಂಬಾ ಇಂಪಾರ್ಟೆಂಟ್ ಆದಂಥ ಎಣ್ಣೆ ಇದು, ಹಾಗಾಗಿ ಇದನ್ನು ಬಳಸಿ. ನಾನಿವಾಗ ಆಲಿವ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ಆಲಿವ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಆಲಿವ್ ಆಯಿಲ್ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಬಳಸ್ಕೊಳ್ತೀನಿ. ನೀವು ಕೂಡ ಉಗುರು ಬೆಚ್ಚಗಿರಬೇಕಾದ್ರೆ ಎಣ್ಣೆ ಮಸಾಜ್ ಕೊಡಿ. ಎಲ್ಲೋ TV ನೋಡ್ತಾನ ಅಥವಾ ಇಲ್ಲಿ ಇಲ್ಲಿ ಮಾಡ್ತಾ ಮಾಡಬೇಡಿ. ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುತ್ಕೊಂಡ್ಬಿಟ್ಟು ಉಗುರು ಬೆಚ್ಚನ ಎಣ್ಣೆ ರೆಡಿ ಮಾಡಿ ಫುಲ್ ತಲೆಗೆ ಮಸಾಜ್ ಮಾಡಿ. ಇದರಿಂದ ದೇಹ ವಿಶ್ರಾಂತಿ ಆಗುತ್ತೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತೆ ಈ ಒಂದು ಎಣ್ಣೆ. ತಲೆನೋವು ಇದ್ದವರಿಗೂ ತಲೆನೋವು ಕಮ್ಮಿ ಆಗುತ್ತೆ. ಅಂದರೆ ಮೈಗ್ರೇನಿಂದ ಕುತ್ತಿಗೆ ನೋವು ಸಹಿತ ಬರುತ್ತೆ, ಅವರಿಗೂ ಕೂಡ ಪೂರ್ತಿಯಾಗಿ ಇದು ಕಡಿಮೆ ಮಾಡುತ್ತೆ.
ಪುದೀನಾದಲ್ಲಿ ಆ ಒಂದು ಅಂಶ ಇರೋದ್ರಿಂದ ನರಗಳಿಗೂ ಕೂಡ ಶಕ್ತಿ ನೀಡುತ್ತೆ. ಅದಕ್ಕೋಸ್ಕರ ನಮಗೋಸ್ಕರ ನಾವು ಈ ರೀತಿಯಾದ ಎಣ್ಣೆ ತಯಾರಿಸ್ಬಿಟ್ಟು ಮಸಾಜ್ ಕೊಡಿ. ನೆಕ್ಸ್ಟ್ ಡೇ ತಲೆಗೆ ಸ್ನಾನ ಮಾಡಿ.